ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯದೇವರ ಮಕ್ಕಳೇ, ಈ ಒಂದು ವಾಕ್ಯ ನೋಡಲು ಬಂದಿರುವಂಥ ಪ್ರತಿಯೊಬ್ಬರನ್ನು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆಯಲ್ಲಿ ಅನೇಕರು ದಾಹದಿಂದ ದೇವರ ಸನ್ನಿಧಿಯಲ್ಲಿ ಕೂತಿದ್ದೀರಾ. ಹೌದು, ನಿಮ್ಮ ದಾಹಕ್ಕೆ, ನಿಮ್ಮ ಪ್ರಾರ್ಥನೆಗೆ ಮರುತ್ತರ ಕೊಡುವಾತನು ನಮ್ಮ ಮಧ್ಯೆ ಇದ್ದಾನೆ. ನಂಬುವವರ ಜೀವಿತದಲ್ಲಿ ದೇವರು ಕಾರ್ಯ ಮಾಡ್ತಾನೆ. ಈ ಮುಂಜಾನೆ ವೇಳೆಯಲ್ಲಿ ಸ್ವಲ್ಪ ಸಮಯಗಳ ಪ್ರಾರ್ಥಿಸ್ತೇನೆ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ದೇವರೇ, ಅಪ್ಪ, ಈ ಒಂದು ಮುಂಜಾನೆ ವೇಳೆಗಾಗಿ ಸ್ತೋತ್ರ ಕರ್ತನೆ. ತಂದೆಯ ದೇವರೇ, ನಿನ್ನ ಮಕ್ಕಳು ನಿನ್ನ ಸನ್ನಿಧಿಯಲ್ಲಿ ಬಂದಿರುವಾಗ ಒಬ್ಬೊಬ್ಬರನ್ನು ಅಪ್ಪ ನೀನು ಬಲಪಡಿಸುವಾತನಾಗಿದ್ದೆ ರಾಜ. ಒಬ್ಬೊಬ್ಬರನ್ನು ಸಂತೈಸುವಾತ ನೀನಾಗಿದ್ದೆ ರಾಜ. ಅಪ್ಪ, ನಿನ್ನ ಪ್ರಾರ್ಥನೆಯಿಂದ ಮಹತ್ಕಾರ ಮಹತ್ಕಾರ್ಯಗಳು ನಡೆಯುವುದುಂಟು ಸ್ವಾಮಿ. ಅಪ್ಪ, ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಾಗ ಒಬ್ಬೊಬ್ಬರ ಜೀವಿತದಲ್ಲಿ ಮಹತ್ಕಾರ ನಡೆಸುವಾತ ನೀನಾಗಿದ್ದೆ ಸ್ವಾಮಿ. ಅದಕ್ಕಾಗಿ ನಿನ್ನ ಗಾಯವುಳ್ಳ ಹಸ್ತಕ್ಕೆ ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಸನ್ನಿಧಿ ಬಂದಿರೋದು ಒಂದೊಂದು ದಾಹವುಳ್ಳ ನಿನ್ನ ಮಕ್ಕಳನ್ನು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ತಂದೆಯ ದೇವರು, ಈ ಮುಂಜಾನೆ ವೇಳೆ ಸ್ವಾಮಿ ನಿನ್ನ ಆತ್ಮನ ವರಗಳನ್ನು ತಿಳಿಯಪಡಿಸು, ನಿನ್ನ ಆಲೋಚನೆಯಲ್ಲಿ ಹೊರಡಲ್ಪಡಲಿಕ್ಕೆ ಕರ್ತನೆ. ಅಪ್ಪ, ನಾನು ಮಾತಾಡುವಾಗ ದೇವರೇ, ಯಾವುದೇ ಮಾನಸಿಕವಾದ ಮಾತು ಮಾತಾಡದಂತೆ ನಿನ್ನ ಮಾತು ಇಲ್ಲಿ ಹೊರಡಲ್ಪಡಲಿಕ್ಕೆ ಕರ್ತನೆ, ನಿನ್ನ ಚಿತ್ತ ಇಲ್ಲಿ ಹೊರಡಲ್ಪಡಲಿಕ್ಕೆ ಕರ್ತನೆ. ಅಪ್ಪ, ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸುವುದು ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಈ ಮುಂಜಾನೆ ವೇಳೆ ಸ್ವಾಮಿ ಅಪ್ಪ, ನಿನ್ನ ನಾಮ ಮಹಿಮೆಪಡಿಸೋದಕ್ಕಾಗಿ ಸ್ತೋತ್ರ, ನೀನು ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ ಕರ್ತನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮಧುರ ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್ ಆಮೇನ್. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸಂತೋಷವಾಗಿದ್ದೀರಂತ ನಾನು ಭಾವಿಸ್ತೇನೆ. ಹೌದು, ಈ ಒಂದು ದಿನದಲ್ಲಿ ಪ್ರಿಯ ದೇವರ ಮಕ್ಕಳೇ, ನಾವೊಬ್ಬೊಬ್ಬರು ಸಹ ನಮ್ಮನ್ನು ನಾವು ಫಸ್ಟು ಪರಿಶೋಧನೆ ಮಾಡಿಕೊಳ್ಳೋಣ. ಏನಕ್ಕೆ ಅಂದರೆ ಜನಗಳು, ಎಷ್ಟೋ ಜನಗಳು ಈ ದಿನದಲ್ಲಿ ಏನಾಗ್ತದೆ, ಚೆನ್ನಾಗಿ ಬೆಳೆಯೋರನ್ನ ನೋಡ್ರೆ ಶತ್ರುವನ್ಗೂ ಸಹಿಸೋಕ್ಕಾಗಲ್ಲ. ಇವತ್ತು ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನ ಇದೆಯಾ, ಅಥವಾ ನಿನ್ನ ಜೀವಿತದಲ್ಲಿ ಏಳಿಗೆ ಇದೆಯಾ, ಅಥವಾ ನಿನ್ನ ಜೀವಿತದಲ್ಲಿ ಅಭಿವೃದ್ಧಿ ಇದೆಯಾ, ಶತ್ರುವನಿಗೆ ಸಹಿಸೋಕ್ಕಾಗಲ್ಲ. ಅದಕ್ಕಾಗಿ ನಿನ್ನ ಸ್ವಂತದವ್ರನ್ನ ಸೈತಾನ ಚುಚ್ಚಿ ಎಬ್ಬಿಸ್ತಾನೆ. ಒಂದು ವಾಕ್ಯ ನಾನು ನೋಡೋಣ. ಒಂದು ಪೇತ್ರ ಒಂದು ಪೇತ್ರ ಎರಡನೇ ಅಧ್ಯಾಯ ಹದಿನೈದನೇ ವಾಕ್ಯ. ತಿಳಿಯದೆ ಮಾತಾಡುವ ಮೂಢ ಜನರ ಬಾಯನ್ನು ನೀವು ಒಳ್ಳೆ ನಡತೆಯಿಂದ ಕಟ್ಟಬೇಕೆಂಬುದೇ ದೇವರ ಚಿತ್ತ. ದೇವರ ಮಕ್ಕಳೇ, ತಿಳಿಯದೆ ಮಾತಾಡುವ ಮೂಢರು ಯಾರಾಗಿದ್ದಾರೆ? ಅವರ ಬಾಯನ್ನು ನೀನು ಯಾವ ರೀತಿ ನೀನು ಅವ್ರನ್ನ ಅವರ ಬಾಯನ್ನು ನೀನು ಒಳ್ಳೆ ನಡತೆಯಿಂದ ಕಟ್ಟಬೇಕು. ಇದು ದೇವರ ಚಿತ್ತವಾಗಿದೆ. ತಿಳಿದು ಮಾತಾಡೋದು ತಿಳಿದು ಮಾತಾಡೋದು ನಿನ್ನ ಸ್ವಂತದವರು, ನಿನ್ನ ಜೊತೆಲಿರೋರು, ನಿನ್ನ ಜೊತೆ ಕೆಲಸ ಮಾಡುವವರೇ ಆಗಿರ್ತಾರೆ. ತಿಳಿಯದೆ ಮಾತಾಡುವ ಮೂಢ ಜನರು, ಆ ಮೂಢ ಜನರು ಯಾರಂದರೆ ನಿನಗೆ ಪರಿಚಯ ಇರುವವರಾಗಿರ್ತಾರೆ, ಅಥವಾ ನಿನ್ನ ಹೃದಯಕ್ಕೆ ಹತ್ತಿರ ಆಗಿರೋರಾಗಿರ್ತಾರೆ, ಅಥವಾ ನಿನ್ನ ಕೆಲಸ ಮಾಡುವಂಥ ಸ್ಥಳದಲ್ಲಿ ಇರುವವರಾಗಿರ್ತಾರೆ. ಅವ್ರು ಯಾರು ಮೂಢ ಜನರಾಗಿರ್ತಾರೆ. ಯಾಕಂದರೆ ತಿಳಿಯದೆ ಮಾತಾಡ್ತಾ ಇರ್ತಾರೆ. ತಿಳಿಯದೆ ಮಾತಾಡುವಾಗ ನೀನು ಅವ್ರು ನಿನ್ನ ವಿರುದ್ಧವಾಗಿ ಹಂಗೆ ಮಾತಾಡ್ಬಿಟ್ರು, ಅಥವಾ ನೀನು ಅವ್ರ ವಿರುದ್ಧವಾಗಿ ನೀನು ಹಂಗೆ ಮಾತಾಡಿದ್ರೆ ನಿನಗೂ ಅವ್ರಿಗೂ ವ್ಯತ್ಯಾಸ ಏನು ಪ್ರಿಯ ದೇವರ ಮಗುವೆ? ಈ ವೇಳೆಯಲ್ಲಿ ನಿನ್ನ ಒಂದು ಕುಟುಂಬದಲ್ಲಿ ಇರುವಾಗ ನೀನು ವಿರುದ್ಧವಾಗಿ, ಅಥವಾ ನಿಮ್ಮ ಅತ್ತೆ ಇರ್ಬೋದು, ನಿಮ್ಮ ಯಜಮಾನ್ರು ಇರ್ಬೋದು, ನಿನ್ನ ಗಂಡ ಇರ್ಬೋದು, ಏನೋ ತಿಳಿಯದೆ ಮೂಢರ ಥರ ಮಾತಾಡ್ತಾ ಇರ್ಬೋದು. ಆದರೆ ಪ್ರಿಯ ದೇವರ ಮಗುವೆ, ನೀನು ಪ್ರಾರ್ಥನೆಯಲ್ಲಿ ನಿರತರಾಗಿರು. ನೀನು ಪ್ರಾರ್ಥನೆ ಇರುವಾಗ ನಿನ್ನಲ್ಲಿರುವಂಥ ಒಳ್ಳೆ ನಡತೆಯನ್ನು ನೋಡಿ ಕೆಟ್ಟದ್ದು ಕೆಟ್ಟವರು ಇವರೆಲ್ಲರೂ ಏನೋ ಸ್ವಲ್ಪ ಮಾನಸಾಂತರ ಹೊಂದಲು ಒಂದು ಸಮಯವಾಗುತ್ತೆ. ಯಾರ್ಯಾರೋ ಕೆಟ್ಟದಾಗಿ ಮಾತಾಡಿ ನನ್ನ ಹೃದಯ ಒಡೆದು ನೋವು ಮಾಡುವಾಗೆ ಶತ್ರುವಾದವನು ಏನೇ ಕುತಂತ್ರ ಮಾಡ್ಬೋದು, ಮೂಢರ ಥರ ಮಾತಾಡ್ತಾರೆ ನಿನ್ನ ವಿರುದ್ಧವಾಗಿ. ಆದರೆ ನೀನು ತಲೆ ಕೆಡ್ಸ್ಕೊಂಬೇಡ ಪ್ರಿಯ ದೇವರ ಮಗುವೆ. ನೀನು ದೇವರ ಸ ನಂಬಿಗಸ್ತನಾಗಿರು. ನೀನು ನಂಬಿಗಸ್ತನಾಗಿರುವ ನಿನ್ನ ನಂಬಿಕೆ ನೋಡಿ ದೇವ್ರ ಮಾತ್ಕಾರ್ಯ ಮಾಡುವಾತನಾಗಿದ್ದಾನೆ. ಅದೇ ಪ್ರಕಾರ ಇದೊಂದು ಇದು ಈ ಒಂದು ವಾಕ್ಯನ ಹೋಲಿಸಿ ನಾವು ಸತ್ಯವೇದದಲ್ಲಿ ನೋಡುವಾಗ ಇದು ಏನಾದ್ರಪ್ಪ ಎಸ್ತೇರನ ಪುಸ್ತಕ ನಾವು ನೋಡ್ಬೋದು. ಎಸ್ತೇರನ ಪುಸ್ತಕದಲ್ಲಿ ಎಸ್ತೇರ್ ವಿರುದ್ಧವಾಗಿ ಇದು ಅಪ್ಪ ಹಾಮಾನ ಏನು ಮಾಡ್ತಾನೆ, ಮೊರ್ದೆಕೈ ನನಗೆ ನಮಸ್ಕಾರ ಮಾಡಿಲ್ಲ, ನನಗವನು ನಮಸ್ಕಾರ ಮಾಡಿಲ್ಲ ಅಂತ ಅವನಿಗೂ ಮೇಲಿರುವಂಥ ಕೋಪದಕ್ಕೆ ಅವನ ಮೇಲಿರುವಂಥ ಒಂದು ಕೋಪದಿಂದ ಯಹೂದ್ಯ ಜನಾಂಗವನ್ನೇ ಸಾಯಿಸಬೇಕು ಅಂತ ಅವನು ಪ್ಲಾನ್ ಮಾಡ್ತಾನೆ. ಪ್ಲಾನ್ ಮಾಡಿದಾಗ ಎಸ್ತೇರಳು ಏನು ಮಾಡ್ತಾಳೆ, ಅವಳೊಬ್ಬಳು ರಾಣಿ ಆಗಿರ್ತಾಳೆ. ಇವೆಲ್ಲವೂ ಗೊತ್ತಾಗಿ ಅವಳು ಹೆಂಗೆ ಬೇಕೋ ಒಂದು ತೀರ್ಮಾನ ತೊಗೊಬೋದಿತ್ತು. ರಾಜನಿಗೆ ಹೇಳಿ ಅವನು ಒರೆಸಿ ಸಾಯಿಸ್ಬೋದಿತ್ತು. ಆದರೆ ಅವಳು ಆ ಥರ ಮಾಡಲಿಲ್ಲ. ತನ್ನ ಜನರಿಗೋಸ್ಕರ ಯಹೂ ಹಿಂಗೆ ಯಹೂದ್ಯ ಜನಾಂಗಗಳೆಲ್ಲ ಸಾಯಿಸ್ಬೇಕು ಅದನ್ನು ಯಾವಾಗ ಪ್ಲಾನ್ ಮಾಡಿದ್ನೋ ದೇವ್ರ ಹತ್ರ ಮೊರೆ ಹೋಗ್ತಾಳೆ. ದೇವ್ರ ಹತ್ರ ಮೊರೆ ಹೋಗಿ ಉಪವಾಸ ಮಾಡಿ ಪ್ರಾರ್ಥನೆ ಮಾಡ್ತಾಳೆ. ಆವಾಗ ಅವನು ರಾಜನ ಮುಂದೆ ಹೋಗಿ ಮೊರ್ದೆಕೈನ ಏ ಹೆಂಗೆ ಯಾವ ರೀತಿ ಹಿಂಗೆ ಶಿಕ್ಷೆ ಪಡಿಸ್ಬೇಕು ಅಂತ ಹಾಮಾನನ ಮನಸ್ಸಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡಿರ್ತಾನೋ, ಆದರೆ ದೇವರು ಅವನು ಏನು ಮಾಡಬೇಕು, ಆ ಮೊರ್ದೆಕೈನ ಯಾವ ರೀತಿ ಹೆಂಗೆ ಅವನ್ನ ಶಿಕ್ಷೆ ಪಡಿಸಿ ಯಾವ ರೀತಿ ಅವನ ಅಪಮಾನ ಪಡಿಸ್ಬೇಕು ಅಂತ ಅವ್ನು ಪ್ಲಾನ್ ಮಾಡಿದ್ನೋ ಅವೆಲ್ಲ ಉಲ್ಟಾ ಮಾಡ್ಬಿಡ್ತಾರೆ. ಯಾಕಂದರೆ ಎಸ್ತೇರ್ ಮಾಡಿದ ಒಂದು ನಂಬಿಕೆಯ ಪ್ರಾರ್ಥನೆ ಆಗಿದೆ. ಪ್ರಿಯ ದೇವರ ಮಗುವೆ, ಈ ದಿನ ತಿಳಿಯದೆ ಮಾತಾಡೋ ಮೂಡೋರು ನೀನು ಅಕ್ಕಪಕ್ಕ ನೀನು ಸುತ್ತಲೂ ಅನೇಕ ಜನ ಇರ್ತಾರೆ. ಆದರೆ ನೀವು ಒಳ್ಳೆ ನಡತೆಯಿಂದ ಕಟ್ಟಬೇಕೆಂಬುದೇ ದೇವರ ಚಿತ್ತವಾಗಿದೆ. ಅದಕ್ಕಾಗಿ ನೀವು ನಂಬಿಕೆಯಿಂದ ಇರು. ಮ ಎಸ್ತೇರಳು ಯಾವ ರೀತಿ ಪ್ರಾರ್ಥನೆ ಮಾಡಿದ್ನೋ, ಅವಳ ಪ್ರಾರ್ಥನೆ ಮಾಡಿ ಹೋಗುವಾಗ ಅವಳು ಹೇಳಿದಂಥ ಮಾತನ್ನು ರಾಜನು ಏನು ಮಾತಾಡ್ದಂತೆ ಅಂಗೀಕರಿಸ್ತಾ, ರಾಜನು ಪ್ರತ್ಯುತ್ತರವಾಗಿ ಉತ್ತರ ಕೊಟ್ಟ, ಅವಳಿರುವಂಥ ಶಾಸನವನ್ನು ಬದಲಾಯಿಸ್ತಾ. ಯಾವಾಗ ಅವಳು ನಂಬಿಕೆಯಿಂದ ಪ್ರಾರ್ಥನೆಯಲ್ಲಿ ಹೋದ್ಲು. ಪ್ರಿಯ ದೇವರು ಮಗುವೆ, ಈ ಒಂದು ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವಿತದಲ್ಲಿ ಅನೇಕ ಹೋರಾಟಗಳು, ಅನೇಕ ಕಷ್ಟಗಳು, ಅನೇಕ ಪರಿಸ್ಥಿತಿಗಳು ನಿನ್ನ ಮಧ್ಯದಲ್ಲಿ ಹಾದು ಹೋಗ್ತಾ ಇದೆ, ಕುಟುಂಬದ ಮಧ್ಯದಲ್ಲಿ ಹಾದು ಹೋಗ್ತಾ ಇದೆ, ಆತ್ಮಿಕ ಜೀವಿತದಲ್ಲಿ ಹಾದು ಹೋಗ್ತಾ ಇದೆ. ಅನೇಕರು ನಿನಗೆ ಪರಿಚಯ ಇರುವವರೇ ಮೂಢರ ಥರ ಮಾತಾಡ್ತಾ ಇದ್ದಾರೆ. ಆದರೆ ನೀನು ಅವ್ರು ಮೂಢರ ಥರ ಮಾತಾಡ್ತಾರೆ ಅಂದ್ಬಿಟ್ಟು ನೀನು ಮಾತಾಡ್ರೆ ನಿನ್ನ ಆಶೀರ್ವಾದಕ್ಕೆ ನೀನೇ ತಡೆ ಮಾಡ್ಕೊತೀಯ, ನಿನ್ನ ಬಿಡುಗಡೆಗೆ ನೀನೇ ತಡೆ ಮಾಡ್ಕೊತೀಯ. ಯಾಕಂದರೆ ನಮ್ಮ ಆಶೀರ್ವಾದಕ್ಕೆ, ನಮ್ಮ ತ ನಮ್ಮ ಒಂದು ಅಭಿವೃದ್ಧಿಗೆ, ದೇವರ ಚಿತ್ತ ನೆರವೇರೋಕ್ಕೆ ನಾವೇ ತಡೆ ಮಾಡ್ಕೊತೀವಿ. ಯಾಕಂದರೆ ಮೂಢರ ಥರ ಮಾತಾಡಿ. ಅದರಿಂದ ಮೂಢರ ಥರ ಅನೇಕ ಜನರು ಮಾತಾಡ್ಬೋದು. ನೀನು ಪ್ರಾರ್ಥನೆಯಲ್ಲಿರು. ಕೆಟ್ಟವ್ರನ್ನ ನೀನೇನು ಮಾಡಬೇಕು, ಒಳ್ಳೆ ನಡತೆಯಿಂದ ಕಟ್ಟಬೇಕೆಂಬುದೇ ದೇವರ ಚಿತ್ತವಾಗಿದೆ. ಈ ದಿನದಲ್ಲಿ ನೀನು ಸಮಾಧಾನದಿಂದಿರು, ಸಮಾಧಾನವಾಗಿರು. ನಿನ್ನ ವಿರುದ್ಧವಾಗಿ ಯಾರು ಏನೇ ಮಾತಾಡುವುದು, ಒಡ ಹುಟ್ಟಿದವರು ಜೊತೆಲಿರೋ ಮೂಡೋರು ಎಲ್ಲೂ ದೂರ ಇರೋದಿಲ್ಲ. ನಿನ್ನ ಸಂಗಡ ನಿನ್ನ ಜೊತೆ ಇರುವವರೇ ಪ್ರತಿದಿನ ಅವ್ರ ಹತ್ರ ನೀನು ಮಾತಾಡ್ತಾ ಇರ್ತೀಯ. ಅಂಥವ್ರು ನಿನ್ನ ಹೃದಯ ನೋವಾಗುವಾಗ ಮೂಡೋರ್ ಥರ ಮಾತಾಡ್ತಾರೆ. ಆದರೆ ನೀನು ಅವು ಯಾವುದಕ್ಕೂ ಕಿವಿ ಕೊಡಬೇಡ ಪ್ರಿಯ ದೇವ್ರ ಮಗುವೆ. ನೀನು ಸಂತೋಷವಾಗಿರು, ಧೈರ್ಯವಾಗಿರು. ನಿನ್ನನ್ನು ಕರೆದಾತನೊಬ್ಬನಿದ್ದಾನೆ. ನೀನು ತಾಯಿಯ ಗರ್ಭದಲ್ಲಿರುವಾಗಲೇ ಮಗಳೇ ಅಂತ ಹೆಸರಿದು, ಮಗನೇ ಅಂತ ಹೆಸರಿದು ಕರೆದಾತನೊಬ್ಬನಿದ್ದಾನೆ. ಆತನ ಕಡೆ ನೀನು ದೃಷ್ಟಿಸಿ ನೋಡು. ನೀನು ಆತನ ಕಡೆ ದೃಷ್ಟಿಸಿ ನೋಡುವಾಗ ನಿನ್ನ ಮನಸ್ಸಲ್ಲೊಂದು ಬದಲಾವಣೆ, ನಿನ್ನ ಹೃದಯದಲ್ಲಿ ಒಂದು ಬದಲಾವಣೆ, ನಿನ್ನ ಆತ್ಮಿಕ ಜೀವಿತದಲ್ಲಿ ಒಂದು ಬದಲಾವಣೆ. ಯಾವ ರೀತಿ ಮೂಢರ ಒಂದು ಬಾಯನ್ನು ಕಟ್ಟುವಾಗೆ ನೀನು ಒಳ್ಳೆ ನಡತೆ ಉಳ್ಳವರಾಗಿ ಅವ್ರನ್ನ ಕಟ್ಟುವಾಗೆ ದೇವರ ಚಿತ್ತ ನಿನ್ನ ಜೀವಿತದಿಂದ ನೆರವೇರುವಾಗ ದೇವರು ಮಾರ್ಪಡಿಸ್ತಾರೆ. ಅದಕ್ಕಾಗಿ ನಿನ್ನ ಜೀವಿತ ಒಳ್ಳೆ ನಡತೆ ಅಥವಾ ಒಳ್ಳೆ ಒಂದು ಜ್ಞಾನ ದೇವರು ಕೊಡುವಾಗ ಅದನ್ನು ಅಂಗೀಕರಿಸು. ಪ್ರಿಯ ದೇವ್ರ ಮಗುವೆ, ಈ ಒಂದು ವಾಕ್ಯ ಯಾವ ರೀತಿ ಬರೆಯಲ್ಪಟ್ಟಿದೆ, ತಿಳಿಯದೆ ಮಾತಾಡುವವರು ಅನೇಕರಿದ್ದಾರೆ ಮೂಢರು. ಅವರ ಬಾಯನ್ನು ನೀವು ಯಾವ ರೀತಿ ಒಳ್ಳೆ ನಡತೆಯಿಂದ ನೀವು ಕಟ್ಟಬೇಕೆಂಬುದೇ ಇದು ದೇವರ ಚಿತ್ತವಾಗಿದೆ. ಆಮೇನ್. ಅದರಿಂದ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ಬೆಳಗ್ಗೆ ಎದ್ದು ನೀವೆಲ್ಲ ಈ ವಾಕ್ಯ ನೋಡ್ತಾ ಇದ್ದೀರಾ, ಈ ವಾಕ್ಯದ ಮುಖಾಂತರ ನಿಮಗೆ ಆಶೀರ್ವಾದ ಹೊಂದುತ್ತಾ ಇದ್ದೀರಾ, ಬಿಡುಗಡೆ ಹೊಂದುತ್ತಾ ಇದ್ದೀರಾ ಇರುವುದಾದರೆ ನಿಮ್ಮ ಪ್ರಾರ್ಥನೆ ಮನವಿ ಏನೇ ಇರ್ಬೋದು ಕಮೆಂಟ್ ಮೂಲಕ ತಿಳಿಸಿ. ನಾವು ನಿಮಗಾಗಿ ಪ್ರಾರ್ಥನೆ ಮಾಡ್ತೀವಿ. ನಿಮ್ಗೆ ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್. ಸ್ತೋತ್ರ.